Hi friends, welcome back to ShoNa kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನಾನು ಇವತ್ತು ಈವ್ನಿಂಗ್ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಇದ್ದೆ. ಬಿಸಿ ಬಿಸಿಯಾಗಿ ಬಜ್ಜಿ ಬೋಂಡ ಇದ್ದರೆ ಟೀ ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ ಬಿಸಿ ಬಿಸಿ ಟೀ ಜೊತೆಗೆ ಈರುಳ್ಳಿ ಪಕೋಡ ಮಾಡಿದೆ. ಈರುಳ್ಳಿ ಪಕೋಡ ಮಾಡಲಿಕ್ಕೆ ಫಸ್ಟ್ ಒಂದು ಐದಾರು ಈರುಳ್ಳಿ ತೊಗೊಂಡಿದ್ದೀನಿ. ನಾವು ಈರುಳ್ಳಿ ಇದ್ದರೆ ಈರುಳ್ಳಿ ತೊಗೋಬೋದು, ಅಥವಾ ಆಲೂಗಡ್ಡೆಯನ್ನು ಮಾಡ್ಕೋಬೋದು. ಮಿರ್ಚಿ ಇದ್ದರೆ ಮಿರ್ಚಿ ಸಹಿತ ಮಾಡ್ಬೋದು. ಬಾಳೆಕಾಯಿ ಬರುತ್ತಲ್ವ, ಬಾಳೆಕಾಯಿ ಬಜ್ಜಿನೂ ಮಾಡ್ಕೋಬೋದು. ನಮಗೆ ಯಾವುದು ಇರುತ್ತೆ ನಾವು ಆ ಥರ ಬಜ್ಜಿ ಮಾಡಿಕೊಂಡು ತಿಂತಾಯಿದ್ರೆ ಈವ್ನಿಂಗಲ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಮಳೆಗಾಲ ಮತ್ತು ಚಳಿಗಾಲದಲ್ಲಂತೂ ಈವ್ನಿಂಗಲ್ಲಿ ಸ್ನ್ಯಾಕ್ಸ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಅಲ್ವಾ, ದಿನ ಒಂದೊಂದು ಥರ ಏನಾದರೂ ಒಂದು ತಿಂಡಿ ಮಾಡಿಕೊಡು ಮಾಡಿಕೊಡು ಅಂತ ಇರ್ತಾರೆ. ಆವಾಗ ನಾವೇನಾದರೂ ಒಂದು ಟ್ರೈ ಮಾಡ್ತಾ ಇರ್ತೀವಲ್ವ. ಅದಕ್ಕೆ ನಾನು ಇವತ್ತು ಈರುಳ್ಳಿ ಪಕೋಡ ಮಾಡುವ ಅಂತ ಈರುಳ್ಳಿ ಪಕೋಡ ಮಾಡ್ತಾಯಿದ್ದೀನಿ ನೋಡಿ. ಇದು ಎಲ್ಲರೂ ಮಾಡುವಂಥದ್ದೇ, ಇದರಲ್ಲಿ ಸ್ಪೆಷಲ್ ಯಾವ ಥರನೂ ಇಲ್ಲ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋಸ್ ಎಲ್ಲೂ ಸ್ಕಿಪ್ ಮಾಡದೆ ಹಾಗೆ ಕೊನೆ ತನಕ ನೋಡ್ತಾಯಿರಿ. ಹಾಗೆ ಈರುಳ್ಳಿ ನಾನು ಸ್ವಲ್ಪ ಸಿಪ್ಪೆ ಎಲ್ಲ ತೆಕ್ಕೊಂಡು ಅದನ್ನೆಲ್ಲ ವಾಶ್ ಮಾಡಿಕೊಂಡು ಆಮೇಲೆ ಈ ಥರ ಲಾಂಗ್ ಲಾಂಗ್ ಸೈಜ್ ಕಟ್ ಮಾಡ್ಕೊತಾ ಇದ್ದೀನಿ. ಲಾಂಗ್ ಲಾಂಗ್ ಸೈಜ್ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿ ಪಕೋಡ ಮಾಡಲಿಕ್ಕೆ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಾಯ್ತಲ್ವ, ಆವಾಗ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಒಂದು ನಾಲ್ಕು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ ಬಜ್ಜಿ. ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡಿಲ್ಲ, ಇವಾಗ ಕಡಲೆ ಹಿಟ್ಟು ಅಷ್ಟೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ನಾನು ಚಿಲ್ಲಿ ಪೌಡ್ರ್ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಸ್ಪೈಸಿಯಾಗಿರುತ್ತೆ. ಹಸಿಮೆಣಸು ಆ ಥರ ಏನು ಯೂಸ್ ಮಾಡ್ಕೊಂಡಿಲ್ಲ ನಾನು. ಸ್ವಲ್ಪ ಖಾರ ಖಾರ ಆಗಿದ್ದರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೆ. ಸ್ವಲ್ಪ ಅಜ್ವಾನ ಕಾಳು ಹಾಕ್ಕೊಂಡಿದ್ದೀನಿ. ಅಜ್ವಾನ ಕಾಳು ಯಾಕಂತಂದರೆ ಡೈಜೆಷನ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ಎಣ್ಣೆ ಪದಾರ್ಥ ತಿಂದರೆ ಅಷ್ಟೊಂದು ಹೊಟ್ಟೆ ಉಬ್ಬರಿಸೋದು ಆ ಥರ ಎಲ್ಲ ಆಗುತ್ತಲ್ವ, ಅದಕ್ಕೆ ಅಜ್ವಾನ ಅಥವಾ ಜೀರಿಗೆ ಅಥವಾ ಯಾವುದಾದ್ರೂ ಹಾಕ್ಕೋಬೋದು ನಾವು. ನಾನು ಸ್ವಲ್ಪ ಅಜ್ವಾನ ಕಾಳು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಫಸ್ಟಿಗೆ ಹಾಗೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೋತೀನಿ, ಯಾಕಂದರೆ ಈರುಳ್ಳಿ ಜೊತೆ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಅದು ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ನೀರಿನ ಅಂಶ ಅಲ್ಲೇ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಆ್ಯಡ್ ಮಾಡಿಕೊಂಡೆ. ಚೆನ್ನಾಗಿ ಆ್ಯಡ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಈರುಳ್ಳಿ ಈರುಳ್ಳಿ ಮತ್ತು ಅದೆಲ್ಲ ಕಡಲೆ ಹಿಟ್ಟು ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ಫ್ರೆಂಡ್ಸ್, ನೀವು ಯಾವ್ಯಾವ ಥರ ರೆಸಿಪಿನ ಟ್ರೈ ಮಾಡ್ತೀರಾ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ಗಂತ ಯಾವ್ಯಾವ ರೆಸಿಪಿನ ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ನಾವು ಮಾಡುವ ರೆಸಿಪಿಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈ ಸಲ ಅಂತೂ ಕಂಟಿನ್ಯೂಯಸ್ ಮಳೆಗಾಲ ಇದ್ದೇ ಇದೆ, ಒಂದು ಸ್ವಲ್ಪನೂ ಬಿಡುವೇ ಇಲ್ಲ, ಅಷ್ಟು ಮಳೆ ಇದೆ. ಈ ಮಳೆಗಾಲದಲ್ಲಿ ನಾವು ಈವ್ನಿಂಗ್ ಟೈಮಲ್ಲಿ ಈ ಥರ ಒಂದು ಸ್ನ್ಯಾಕ್ಸ್ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಇಲ್ಲಾಂದರೆ ಅವ್ರು ಹೊರಗಡೆಯಿಂದ ಮ್ಯಾಗಿ ತೊಗೊಂಡು ಬನ್ನಿ, ನೂಡಲ್ಸ್ ತೊಗೊಂಡು ಬನ್ನಿ, ಆ ಥರ ಎಲ್ಲ ಕೇಳ್ತಾ ಇರ್ತಾರೆ. ನಾವು ಈ ಥರ ಮನೆಯಲ್ಲೇ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಕೂಡ ಏನು ಹೆಲ್ತ್ ಪ್ರಾಬ್ಲಮ್ಸ್ ಆಗೋದಿಲ್ಲ. ನೋಡಿ ಯಾವ ಥರ ಬರ್ತಾಯಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು. ಇದಕ್ಕೆ ಸ್ವಲ್ಪ ನಾನು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕರಿಬೇವು ಹಾಕ್ಕೊಂಡ್ರೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗಿ ಬಾಯಿಗೆ ಸಿಗ್ತಾ ಇರುತ್ತೆ ತಿನ್ನುವಾಗ. ಕರಿಬೇವು ತುಂಬಾ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ಯಾಕಂದರೆ ನಾವು ಅಡುಗೆಯಲ್ಲಿ ಕರಿಬೇವನ್ನು ಯೂಸ್ ಮಾಡೋದ್ರಿಂದ ನಮ್ಗೆ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಯಾಕಂದರೆ ನಮ್ಮ ಸ್ಕಿನ್ ಮತ್ತು ಹೇರ್ಸಿಗೆಲ್ಲ ತುಂಬಾ ಬೆನಿಫಿಟ್ ಇದೆ. ಕರಿಬೇವು ನಮ್ಮ ಕೂದಲ ಬೆಳವಣಿಗೆ ಮತ್ತು ಕೂದಲು ಉದುರೋದನ್ನು ನಿಲ್ಲಿಸುತ್ತೆ, ಕೂದಲು ಬೆಳವಣಿಗೆ ತುಂಬ ಸಹಾಯಕಾರಿಯಾಗುತ್ತೆ. ಹಾಗೆ ಕಣ್ಣಿನ ಕಾಂತಿಗೂ ಕೂಡ ನಮಗೆ ಕರಿಬೇವು ತುಂಬ ಯೂಸ್ ಆಗುತ್ತೆ. ಕಣ್ಣಿನ ಮಕ್ಕಳಿಗೆ ಕಣ್ಣಿನ ಬೆಳವಣಿಗೆ ಕೂಡ ಕರಿಬೇವು ತುಂಬಾ ಯೂಸ್ ಅಂತ ಹೇಳ್ಬೋದು. ನಾನೀಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಪಕೋಡ ಬಿಡಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ತಾ ಇರಬೇಕು. ಆವಾಗ ನಾವು ಪಕೋಡನ ಈ ಥರ ಬಿಟ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಬಿಟ್ಕೊಂಡ್ರೆ ಅಡ್ಡಿಲ್ಲ, ಸ್ವಲ್ಪ ನಮ್ಗೆ ಯಾವ ಸ ಮೀಡಿಯಮ್ ಸೈಜ್ ಆದರೂ ಪರವಾಗಿಲ್ಲ. ನಾವು ಬಿಟ್ಕೊಂಡು ಆಮೇಲೆ ಲೋ ಫ್ಲೇಮಲ್ಲೇ ಇಟ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಕತ್ತೋಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹೀಗೆ ಬೇಯಿಸ್ತಾ ಇರಬೇಕು.
ನೋಡಿ ಯಾವ ಥರ ಬೋಂಡ ಬಂದಿದೆ. ಪಕೋಡ, ಈರುಳ್ಳಿ ಪಕೋಡ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಒಂದು ನಾಲ್ಕೈದು ಸಲ ಆಯಿತು. ಈಗ ಬಿಸಿ ಬಿಸಿ ಟೀ ಮತ್ತು ಕಾಫಿ ಜೊತೆಗೆ ಯಾವ ಥರ ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ. ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ಬಿಸಿ ಬಿಸಿ ಟೀ ಮಾಡಿಕೊಂಡು ತಿಂತಾಯಿದ್ರೆ ಎಲ್ಲ ಖಾಲಿ ಆಗುತ್ತೆ ಪ್ಲೇಟಲ್ಲಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ವಿಡಿಯೋಕ್ಕೆ ಇದೇ ಥರ ಸಪೋರ್ಟ್ ಕೊಡ್ತಾ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ವಿಡಿಯೋಕ್ಕೆ ಎಲ್ಲ ರೀತಿಯ ವಿಡಿಯೋಗಳನ್ನು ಮಾಡ್ತೀವಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. Thank you.